ಬೈಲಹೊಂಗಲ ಪಟ್ಟಣದ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗುರುವಾರ ಶ್ರೀ ವತ್ತಿ ಸಿದ್ದ ಬಸವೇಶ್ವರ ಅರ್ಬನ್ ಕೋಆಪರೇಟ್ ಕ್ರೆಡಿಟ್ ಸೊಸೈಟಿ ಸಿಬ್ಬಂದಿ ಜಾತ್ರಾ ಕಮಿಟಿಯಿಂದ ನಡೆದ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಗಳು ಸೇರಿದ ಮೂವತ್ತು ಸಾವಿರಕ್ಕೂ ಹೆಚ್ಚು ಕುಸ್ತಿ ಪ್ರೇಮಿಗಳನ್ನು ರಂಜಿಸಿದವು. ಸಂಸ್ಥೆಯ ಮಾಜಿ ಚೇರ್ಮನ್ ಹಾಗೂ ಕುಸ್ತಿ ಪೈಲ್ವಾನರು ಆದ ದಿವಂಗತ ಬಸಪ್ಪ ಕುಡುಸೋಮನ್ನವರ್, ದಿವಂಗತ ಗಂಗಪ್ಪ ಬೋಳನ್ನವರ್ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಇವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಪಟ್ಟಣದ ದೊಡ್ಡಕೆರೆ ಪಕ್ಕದ ಬಯಲು ಕುಸ್ತಿ ಕಣದಲ್ಲಿ ಪ್ರಮುಖ ಒಂಬತ್ತು ಜೋಡಿ ಸೇರಿ ಇಪ್ಪತ್ತೈದಕ್ಕೂ ಹೆಚ್ಚು ಜಂಗಿ ನಿಕಾಲಿ ಕುಸ್ತಿ ಪಂದ್ಯಾವಳಿಗಳು ಜರುಗಿದವು. ತ್ರಿಬಲ್ ಮಹಾರಾಷ್ಟ್ರ ಕೇಸರಿ ಶಿವರಾಜ್ ರಕ್ಷೆ ಜೊತೆ ಭಾರತ್ ಕೇಸರಿ ಪಂಜಾಬ್ ಜಸ್ಸಾ ಒನ್ ನಂಬರ್ ಕುಸ್ತಿಗೆ ಶಾಸಕರಾದ ಮಹಾಂತೇಶ್ ಕೌಜಲ್ಗಿ, ಬಾಬಾ ಸಾಹೇಬ್ ಪಾಟೀಲ್, ಪುರಸಭೆ ಸದಸ್ಯ ಬಾಬು ಕುಡುಸೋಮನ್ನವರ್, ರಾಮು ಕುಡುಸೋಮನ್ನವರ್, ಅಬ್ದುಲ್ ರೆಹಮಾನ್ ನಂದಗಡ್ ಚಾಲನೆ ನೀಡಿದರು. ಎಲ್ಲರ ಬಾಯಲ್ಲೂ ಹೇ ಪೈಲ್ವಾನ್, ನೀ ಗೆಲ್ಲಬೇಕೋ ಬೇಡೋ, ತಗೋ ಎದುರಾಳಿ ಪೈಲ್ವಾನನ, ಎತ್ತಿ ಒಗಿ, ಪಂಜರ ಕುಸ್ತಿ ಸಮ ಮಾಡಬೇಡಿ ಎಂಬ ಸಿಳ್ಳೆ, ಚಪ್ಪಾಳೆ, ಕೂಗಾಟದ ಮೂಲಕ ಕುಸ್ತಿಪಟುಗಳನ್ನು ಪ್ರೇರೇಪಿಸಲಾಯಿತು. ಮಸ್ತ್ ಕಟ್ಟಾದ ದೇಹದಾಢ್ಯ ಹೊಂದಿದ ಕುಸ್ತಿಪಟುಗಳು ನೋಡುಗರ ಮೈ ರೋಮಾಂಚನಗೊಳಿಸಿದರು. ಭೇಂಡ್ ಬಜಾವೋ ಎಂದು ನಿರೂಪಕರು ಹೇಳುತ್ತಿದ್ದಂತೆ ಬೇಂಡ್ ಅವಾಜ್ದಲ್ಲಿ ಕುಸ್ತಿಗಳು ರಂಗು ಕಂಡುಕೊಂಡವು. ನೆತ್ತಿ ಮೇಲೆ ಸುಡುತ್ತಿದ್ದ ಬಿಸಿಲಿನ ಮಧ್ಯೆಯೇ ಆರಂಭವಾದ ಕುಸ್ತಿಪಟುಗಳ ಕಾದಾಟ ಸಂಜೆ ಆಗುತ್ತಿದ್ದಂತೆಯೇ ರಂಗೇರಿತ್ತು. ಜಯಶಾಲಿ ಕುಸ್ತಿಪಟುಗಳು ಕುಣಿದು ಕುಪ್ಪಳಿಸಿದರು. ಮೂವತ್ತು ಸಾವಿರಕ್ಕೂ ಹೆಚ್ಚು ಕುಸ್ತಿ ಪ್ರೇಮಿಗಳು ಸಾಕ್ಷಿಯಾದರು. ತ್ರಿಬಲ್ ಮಹಾರಾಷ್ಟ್ರ ಕೇಸರಿ ಶಿವರಾಜ್ ರಕ್ಷೆ ಕ್ಷಣಾರ್ಧದಲ್ಲಿ ಪೇಚ್ ಢಾವ್ ಮೂಲಕ ಹಿಂಬದಿಯಾಗಿ ಎತ್ತಿ ಒಗೆದು ಭಾರತ ಕೇಸರಿ ಪಂಜಾಬ್ ಜಸ್ಸಾ ಅವರನ್ನು ಚಿತ್ತಗೊಳಿಸಿ ಗೆಲುವಿನ ನಗೆ ಬೀರಿ ಪ್ರೇಕ್ಷಕರನ್ನು ರಂಜಿಸಿದರು. ಮಹಾರಾಷ್ಟ್ರ ಚಾಂಪಿಯನ್ ಸಮೀರ್ ಶೇಖ್ ಜೊತೆ ಮಹಾರಾಷ್ಟ್ರ ಕೊಲ್ಲಾಪುರದ ಉಮೇಶ್ ಚೌಹಾಣ್, ಇಂದಾಪುರ್ ಅಭಿಜಿತ್ ನನವರಿ ಜೊತೆ ಪುಣೆ ಪೃಥ್ವಿರಾಜ್ ಪಾಟೀಲ್ ಇವರ ಮಧ್ಯೆ ತೀವ್ರ ಸೆಣಸಾಟ ನಡೆದು ಕುಸ್ತಿ ಸಮಬಲಗೊಂಡಿತು. ಪುಣೆಯ ಭೋಲಾ ಅಗಾವ್ ಧೂಳೆ ಪೈಲ್ವಾನನು ಹಿಂದಾಪುರದ ಕಿರಣ್ ಮೀಸಾಳ್ ಅವರಿಗೆ ಸೋಲನ್ನುಣಿಸಿದರು. ಪ್ರಖ್ಯಾತ ಕುಸ್ತಿಪಟು ಬಾಲಾ ರಫೀಕ್ ಶೇಖ್ ಅವರ ಮಗ ಸೋಹೆಲ್ ಶೇಖ್ ಪುಣೆಯ ಬಾದಲ್ ಶಿಂದೆ ವಿರುದ್ಧ ಜಯ ಕಂಡರು. ಪುಣೆಯ ಶ್ರೀಕಾಂತ್ ಗವ್ಹಾನೆ ಇಂದಾಪುರದ ಅಮರ್ ಶಿಂದೆಗೆ ಸೋಲನ್ನುಣಿಸಿದರು. ಅಲ್ಲದೆ ಸಾಹಿಲ್ ನಲ್ವಡೆ ಪೈಲ್ವಾನ್ ಕೂಡ ಭಯ್ಯಾ ಪವಾರ್ ಶಾಹು ಅವರನ್ನು ಚಿತ್ತ ಮಾಡಿ ಸಂಭ್ರಮಪಟ್ಟರು. ಬೈಲಹೊಂಗಲದ ಅರ್ಹಾನ್ ಜೊತೆ ಸಮರ್ಥ್ ಪಾಟೀಲ್, ಧ್ರುವ ಪೈಲ್ವಾನ್ ಜೊತೆ ಪುಣೆಯ ಸುಶಾಂತ್ ಬಂಡ್ಗರ್ ಅವರ ಸೆಣಸಾಟ ಮನರಂಜನೆ ನೀಡಿ ಸಮಬಲವಾಯಿತು.
ಶ್ರೀವರ್ತಿ ಸಿದ್ಧ ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷ ಬಾಬು ಕುಡುಸೋಮನ್ನವರ್, ಉಪಾಧ್ಯಕ್ಷ ಮಲ್ಲಿಕಾರ್ಜುನ್ ಬೋಳನ್ನವರ್, ಅಬ್ದುಲ್ ರೆಹಮಾನ್ ನಂದಗಡ್, ದುಂಡಪ್ಪ ತುರುಮರಿ, ರಾಮಲಿಂಗ್ ಕುಡುಸೋಮನ್ನವರ್, ಸಣ್ಣಬಸಪ್ಪ ಕುಡುಸೋಮನ್ನವರ್, ಮಲ್ಲಿಕಾರ್ಜುನ್ ಮೊರ್ಬದ್, ಶಿವಬಸ್ಸು ಕುಡುಸೋಮನ್ನವರ್, ರಾಜು ಕುಡುಸೋಮನ್ನವರ್ ಅನೇಕರು ಇದ್ದರು. ಚನ್ನಪ್ಪ ಬೆಟಗೇರಿ, ಶಂಕರಪ್ಪ ಕಡಕೋಳ್, ಅಶೋಕ್ ಮತ್ತಿಕೊಪ್, ಕಲ್ಲನ್ಗೌಡ್ ನವಲ್ಗಟ್ಟಿ ಪಂಚರಾಗಿ ನಿರ್ ಕಾರ್ಯನಿರ್ವಹಿಸಿದರು. ನಿವೃತ್ತ ಶಿಕ್ಷಕ ದುಂಡಪ್ಪ ಅಕ್ಕಿ ನಿರೂಪಿಸಿದರು.
ಒಬ್ಬರ ಹಿಂದ್ ಕೇಸರಿ ಪೈಲ್ವಾನರು ಕೂಡ ಕುಸ್ತಿಯನ್ನು ಆಡಿ ಗೆದ್ದಂತ ಪೈಲ್ವಾನನಿಗೆ ಭಾರತ್ ಕೇಸರಿ ಪದವಿಯನ್ನು ಕೊಡ್ತಾರೋ, ರಾಜ್ಯ ಮಟ್ಟ ಕೇಸರಿ ಅಂತ ಕೊಡ್ತಾರೋ. ಯಾ ನಾಮ್ ನಾಮ್ ಕ್ಯಾ? ಶಿವರಾಜ್ ಲಕ್ಷ್ಮಿ ಅವರು ಕುಸ್ತಿ ಹೋಗಿದ್ದಾರೆ.